ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಶಿಕ್ಷಣ, ಎಜುಕೇಶನ್. 1. ನಿಯಮಿತ ಓದು, ಕನ್ಸಿಸ್ಟೆಂಟ್ ಲರ್ನಿಂಗ್. ಹೊಸ ವಿಷಯಗಳನ್ನು ಕಲಿಯಲು ಸಮಯ ಮೀಸಲಿಡಿ. ಪುಸ್ತಕಗಳು, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಮತ್ತು ತರಗತಿಗಳ ಮೂಲಕ ಕಲಿಯಿರಿ. 2. ಶಿಕ್ಷಣದ ಹಡಗು, ಲೈಫ್ ಲಾಂಗ್ ಲರ್ನಿಂಗ್. ಜೀವನದ ಯಾವ ಹಂತದಲ್ಲೂ ಕಲಿಕೆಯನ್ನು ನಿಲ್ಲಿಸಬೇಡಿ. ಹೊಸ ಕೌಶಲ್ಯಗಳು ಮತ್ತು ತಂತ್ರಜ್ಞಾನವನ್ನು ಅರ್ಥಮಾಡಿಕೊಳ್ಳಿ. 3. ಗುರಿ ಸೌಂದರ್ಯ, ಗೋಲ್ ಸೆಟ್ಟಿಂಗ್. ದೀರ್ಘಾವಧಿಯ ಮತ್ತು ತಕ್ಷಣದ ಗುರಿಗಳನ್ನು ಹಾಕಿ, ಪ್ರತಿದಿನ ಆ ಗುರಿಗಳತ್ತ ಕೆಲಸ ಮಾಡಿ. 4. ಜ್ಞಾನದ ಸ್ನೇಹಿತರು, ಪಿಯರ್ ಲರ್ನಿಂಗ್. ಬುದ್ಧಿವಂತ ವ್ಯಕ್ತಿಗಳೊಂದಿಗೆ ಒಡನಾಟ ಬೆಳೆಸಿ. ಗುಂಪು ಚರ್ಚೆಗಳು ಮತ್ತು ಚಿಂತನೆ ಶಕ್ತಿ ಹೆಚ್ಚಿಸುತ್ತದೆ. 5. ಪ್ರಯೋಗಶೀಲವಾದ ಚಟುವಟಿಕೆ, ಪ್ರಾಕ್ಟಿಕಲ್ ಲರ್ನಿಂಗ್. ಹೊಂಚು ಹಾಕಿದ ವಿದ್ಯೆಯನ್ನು ಪ್ರಾಯೋಗಿಕವಾಗಿ ಪ್ರಯೋಗಿಸಿರಿ. ಇದು ಹಾಸ್ಯಾಸ್ಪದ ಮತ್ತು ಸ್ಮರಣೀಯ ಕಲಿಕೆಗೆ ಕಾರಣವಾಗುತ್ತದೆ. 6. ಆತ್ಮಪರಿಶೀಲನೆ, ಸೆಲ್ಫ್ ಅಸೆಸ್ಮೆಂಟ್. ನಿಮ್ಮ ಶಕ್ತಿ, ದೌರ್ಬಲ್ಯ ಮತ್ತು ಪ್ರಗತಿಯನ್ನು ವಿಮರ್ಶಿಸಿ, ಸುಧಾರಣೆಗಳ ಪಥದಲ್ಲಿ ಸಾಗಿರಿ. ಅಡ್ಡಗೆರೆ, ಅಡ್ಡಗೆರೆ, ಅಡ್ಡಗೆರೆ.